Hello everyone, welcome to my YouTube channel. Restaurant style ಥರ ಚಿಲ್ಲಿ ಚಿಕನ್ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಚಿಕನ್ ವಾಶ್ ಮಾಡಿ ಇಟ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಿದ್ದೀನಿ. 1 ಸ್ಪೂನ್ ಕಾರ್ನ್ ಫ್ಲೋರ್, 1 ಸ್ಪೂನ್ ಮೈದಾ ಹಾಕೊಳ್ತಿದ್ದೀನಿ. ಒಂದು ಎಗ್ ಹಾಕ್ತಿದ್ದೀನಿ. 2 ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ. 1 ಸ್ಪೂನು ಪೆಪ್ಪರ್ ಪೌಡರ್ ಹಾಕ್ತಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. 20 ಮಿನಿಟ್ಸ್ ಮ್ಯಾರಿನೇಟ್ ಆಗಕ್ಕೆ ಬಿಟ್ಟಿದ್ದೆ ನಾನು. ಸ್ಟವ್ನ ಆನ್ ಮಾಡಿಕೊಂಡು ಕಡಾಯಿ ಇಟ್ಕೊಳ್ತಿದ್ದೀನಿ. ಕಡಾಯಿ ಒಳಗಿನ ನೀರೆಲ್ಲ ಬತ್ತಿ ಹೋಯಿತು. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೋಬೇಕು. ಇವಾಗ ಎಣ್ಣೆ ಬಿಸಿ ಆಗ್ಯದ. ಚಿಕನ್ನ ಒಂದೊಂದಾಗಿ ಬಜ್ಜಿ ಥರ ಬಿಟ್ಕೋಬೇಕು. ಇಷ್ಟು ಫ್ರೈ ಆದರೆ ಸಾಕು. ಇವನ್ನ ಎತ್ತಿ ಬೇರೆ ಪಾತ್ರೆ ಒಳಗೆ ಹಾಕೋತಿದ್ದೀನಿ. ಸೇಮ್ ಅದೇ ರೀತಿ ಒಂದೊಂದಾಗಿ ಮತ್ತೆ ಫ್ರೈ ಮಾಡ್ಕೋತಿದ್ದೀನಿ. ಅದೇ ಎಣ್ಣೆಯೊಳಗನ ಕಟ್ ಮಾಡಿ ಇಟ್ಕೊಂಡಂಥ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಹಾಕ್ತಿದ್ದೀನಿ. 2 ಹಸಿರು ಮೆಣಸಿನ್ಕಾಯಿ ಹಾಕೋತಿದ್ದೀನಿ. ಒಂದು ದಪ್ಪಾಗಿ ಕಟ್ ಮಾಡಿದ ಈರುಳ್ಳಿ ಹಾಕೋತಿದ್ದೀನಿ.
ಒಂದು ದಪ್ಪ ಕಟ್ ಮಾಡಿದ ಕ್ಯಾಪ್ಸಿಕಮ್ ಹಾಕೋತಿದ್ದೀನಿ. ಇವಾಗ ಫ್ರೈ ಆಗ್ಯದ. 2 ಸ್ಪೂನ್ ವಿನೆಗರ್ ಹಾಕೋತಿದ್ದೀನಿ. 2 ಸ್ಪೂನ್ ಸೋಯಾ ಸಾಸ್ ಹಾಕ್ತಿದ್ದೀನಿ. 2 ಸ್ಪೂನು ಟೊಮೆಟೊ ಕೆಚಪ್ ಹಾಕ್ತಿದ್ದೀನಿ. ಕಡಿಮೆ ಉರಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಇಟ್ಕೊಂಡಂಥ ಚಿಕನ್ ಹಾಕೋತಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರೆಸ್ಟೋರೆಂಟ್ ಥರ ಕಾಣಲಿ ಅಂತ ಸ್ವಲ್ಪ ಬಿಳಿ ಎಳ್ಳು ಹಾಕೋತಿದ್ದೀನಿ.
Chilli chicken ready.
ಇವಾಗ ಚಿಲ್ಲಿ ಚಿಕನ್ ರೆಡಿ ಆಗಿದೆ.